ಈಗ ಸಮಯ ಏಳು ಗಂಟೆ ನಲವತ್ತೈದು ನಿಮಿಷ ಹತ್ತು ಸೆಕೆಂಡುಗಳು.
ಆಕಾಶವಾಣಿ ಮೈಸೂರು. ಇದು ಪತ್ರದ ಕಥೆ. ಮಾತನಾಡುತ್ತಾರೆ ದೀಪಾ ಫಡ್ಕೆ.
ಇದು ಪತ್ರದ ಕತೆ. ಪತ್ರದಲ್ಲಿ ಕತೆ ಏನಪ್ಪಾ ಇದೆ ಅಂದರೆ, ಕತೆ ಯಾವುದ್ರಲ್ಲಿ ಇಲ್ಲ ಹೇಳಿ? ಒಂದು ಅಕ್ಷರವೂ ಕತೆ, ಒಂದು ಶಬ್ದವೂ ಕತೆ, ಒಂದು ವಾಕ್ಯವೂ, ಒಂದು ಪುಟವು, ಹೀಗೆ ಮಾತೆಲ್ಲವೂ ಕತೆಯೇ. ಮಂತ್ರವಲ್ಲದ ಅಕ್ಷರವಿಲ್ಲ ಹೇಗೋ ಹಾಗೆ ಕತೆ ಇಲ್ಲದ ಮಾತೇ ಇಲ್ಲ. ಅದಕ್ಕೆ ತಾನೇ ಮಾತು ಕತೆ ಅನ್ನೋದು. ಹಾಗಿರುವಾಗ ಮಾತೆ ತುಂಬಿರುವ ಪತ್ರದ ತುಂಬ ಕತೆಯೇ ತಾನೇ ಇರೋದು. ಆದ್ರಿಂದ ಈಗ ಕೊಂಚ ತೆರೆಮರೆಗೆ ಅಡಗಿರುವ ಓಲೆಯ ಪತ್ರದ ಕತೆ ಬರೆದರೆ ಹೇಗೆ ಎಂದೆನಿಸಿ ಈ ಲಹರಿಯನ್ನು ಬರೆದೆ. ವಿಕಾಸದ ದಾರಿಯಲ್ಲಿ ನಡೆಯುತ್ತಲೇ ಹೋದ ಮನುಷ್ಯ ಬರವಣಿಗೆಯನ್ನು ಆವಿಷ್ಕಾರ ಮಾಡಿದಾಗಿನಿಂದ ಸಂಪರ್ಕಕ್ಕೆ ಬಳಸಿದ್ದು ಪತ್ರಗಳನ್ನು. ನಾವೆಲ್ಲರೂ ಓಲೆ ಪತ್ರಗಳನ್ನು ಬರೆದವರೇ. ಲೆಟರ್ ರೈಟಿಂಗ್, ವಿವಿಧ ಮಾದರಿಯ ಪತ್ರ ಬರೆಯುವ ವಿಧಾನಗಳನ್ನ ನಮ್ಮ ಶೈಕ್ಷಣಿಕ ಪಠ್ಯದಲ್ಲೇ ಕಲಿಸಲಾಗುತ್ತದೆ. ಒಲವಿನಿಂದ, ಸ್ನೇಹದಿಂದ, ದುಃಖದಿಂದ, ಕೋಪದಿಂದ, ಕೆಲಸಕ್ಕಾಗಿ, ಪದವಿಗಾಗಿ, ಹೀಗೆ ಯಾವುದೋ ಒಂದು ಭಾವದಿಂದ ಯಾರಿಗಾದರೂ ನಾವು ಪತ್ರ ಬರೆದವರೇ. ನಮ್ಮ ಮನಸ್ಸಿನ ಮಾತುಗಳನ್ನ ಓಲೆಯಲ್ಲಿ, ಪತ್ರದಲ್ಲಿ ಬರೆದೂ ಕಳಿಸಬಹುದು ಎಂದು ಯಾರೋ ಒಬ್ಬರು ಆರಂಭಿಸಿರಬೇಕು ತಾನೆ. ಹೀಗೆ ಯೋಚಿಸಿದಾಗ ನೆನಪಾಗೋದು ಅಂಚೆ, ಹಂಸ ಎನ್ನುವ ತತ್ಸಮ ತದ್ಭವ ಶಬ್ದಗಳು. ನಾನಿದನ್ನು ಹೇಳುವಾಗ ನಿಮ್ಗೂ ನೆನಪಾಗಬಹುದು ತಾನೆ. ಹೈಸ್ಕೂಲ್ನಲ್ಲಿ ಬಾಯ್ಪಾಠ ಮಾಡ್ತಾ ಇದ್ದ ಆಕಾಶ ಆಗಸ, ಮುಖ ಮೊಗ ಅಂತೆಯೇ ಹಂಸ ಅಂಚೆ ಎನ್ನುವ ಶಬ್ದಗಳು. ಈ ಹಂಸಗಳ ಪ್ರಸ್ತಾಪ ನಮಗೆ ಮಹಾಭಾರತದಲ್ಲಿ ಬರುವ ಉಪಕಥೆಗಳಲ್ಲಿ ಒಂದಾದ ನಳದಮಂತಿಯ ಕಥೆಯಲ್ಲಿ ಮೊದಲು ಕಾಣಸಿಗುತ್ತದೇನೋ. ಹಂಸಗಳ ಮೂಲಕ ದಮಯಂತಿ ತನ್ನ ಮನದೊಡೆಯ ನಳನಿಗೆ ಸಂದೇಶ ಕಳಿಸುತ್ತಿದ್ದಳು ಎಂದು. ಹೀಗೆ ಸಂದೇಶ ಕಳಿಸುವ ಹಂಸದ ಕನ್ನಡ ರೂಪ ಅಂಚೆಯಿಂದ ಮುಂದೆ ಪತ್ರ ಕಳಿಸುವ ವ್ಯವಸ್ಥೆಗೆ ಅಂಚೆ ಎಂದೇ ಹೆಸರಾಯಿತಂತೆ. ಈಗ ನಮ್ಮ ಸಂವಹನ ಮುಗಿಲು ಮುಟ್ಟಿರುವ ಈ ಹೊತ್ತಿನಲ್ಲಿ ನಿಜಕ್ಕೂ ಹಂಸಗಳು ಏನಾದರೂ ಸಂದೇಶ ಕೊಂಡೊಯ್ಯುತ್ತಿದ್ದರೆ ಆಕಾಶದ ತುಂಬ ಹಂಸಗಳೇ ಇರುತ್ತಿದ್ದವೇನೋ. ಒಟ್ಟಿನಲ್ಲಿ ಈ ಪತ್ರಗಳು ಮನುಷ್ಯ ಮನುಷ್ಯನ ನಡುವೆ ಇರುವ ಬಹು ಪ್ರಾಚೀನ ಸಂವಹನದ ಮಾಧ್ಯಮವಾಗಿದೆ. ಮಹಾಭಾರತಕ್ಕೂ ಮೊದಲು ಸಂದೇಶ ತಲುಪಿಸಿದ ಸಾಕ್ಷಿ ರಾಮಾಯಣದಲ್ಲೂ ಬರುತ್ತದೆ. ಅಲ್ಲಿ ಹಂಸದ ಬದಲಿಗೆ ಅಣಿಮ, ಗರಿಮ, ಲಘಿಮ ಮುಂತಾದ ಅಷ್ಟಸಿದ್ಧಿಗಳ ಹನುಮ ರಾಮನ ಸಂದೇಶ ಹೊತ್ತು ಆಕಾಶಕ್ಕೆ ಹಾರಿದ್ದ. ಪ್ರಾಯಶಃ ಪತ್ರ ಬರೆಯಲು ಸಾಧ್ಯವಿಲ್ಲದಷ್ಟು ಶೋಕದಲ್ಲಿದ್ದ ದುಃಖಿತ ರಾಮನ ಮುದ್ರೆಯುಂಗುರವನ್ನು ಪಡೆದು ಹನುಮ ಆಕಾಶಕ್ಕೆ ಹಾರಿದ್ದ. ಅದರಿಂದ ಹನುಮ ನಮ್ಮ ಮೊಟ್ಟ ಮೊದಲನೆಯವ ಅಂಚೆಯವ ಎಂದೆನ್ನಬಹುದು. ಅಕ್ಷರಗಳು ಹೇಳಲು ಅಸಾಧ್ಯವಾಗಿದ್ದ ಸಂಕಟ, ದುಃಖವನ್ನು ಆ ಉಂಗುರ ಸೀತೆಗೆ ತಲುಪಿಸಿತೋ ಏನೋ. ಸೀತೆ ಅದನ್ನು ನೋಡುತ್ತಲೇ ಎಲ್ಲವನ್ನು ಅರ್ಥವಾದಂತೆ, ಅರ್ಥ ಮಾಡಿಕೊಂಡವಳಂತೆ ಕಣ್ಣೀರು ಹರಿಸಿದಳೆಂದು ಕಾವ್ಯ ಹೇಳುತ್ತದೆ.
ಒಂದು ಉಂಗುರ ದೂರದಲ್ಲಿರುವ ಎರಡು ಜೀವಗಳನ್ನು ಒಂದು ಕ್ಷಣದಲ್ಲಿ ಕೂಡಿಸಿ ಅವರಿಬ್ಬರ ಬಂಧವನ್ನು ಮರುಸ್ಥಾಪಿಸುತ್ತದೆ, ಗಟ್ಟಿಗೊಳಿಸುತ್ತದೆ. ಯಾಕೆ ಬಂಧದಲ್ಲಿದ್ದು ಕೆಲವು ಸಂಬಂಧಗಳು ನಿಜಕ್ಕೂ ಜೀವಂತವಾಗಿರುವುದಿಲ್ಲ ಎಂದರೆ ಆ ಸಂಬಂಧಗಳಲ್ಲಿ ಸಂವಹನದ ಸಂವಹನ ಇಲ್ಲದೇ ಇರುವುದು. ಯಾಕೆ ಬಂಧದಲ್ಲಿದ್ದು ಕೆಲವು ಸಂಬಂಧಗಳು ನಿಜಕ್ಕೂ ಜೀವಂತವಾಗಿಲ್ಲ ಅಂದ್ರೆ ಆ ಸಂಬಂಧಗಳಲ್ಲಿ ಸಂವಹನ ಇಲ್ಲದೇ ಇರುವುದು. ದಾಂಪತ್ಯವೇ ಇರಲಿ, ಸ್ನೇಹವೇ ಇರಲಿ, ಅದು ಜೀವಂತವಾಗಿರಲು ಅಲ್ಲೊಂದು ಸಂವಹನದ ಅಗತ್ಯ ಖಂಡಿತವಾಗಿರುತ್ತದೆ. ಪತ್ರಗಳು ಇದನ್ನೇ ಅಲ್ವೇ ಮಾಡುತ್ತಾ ಬಂದಿರೋದು, ಸಂಬಂಧಗಳನ್ನ ಮತ್ತೆ ಮರುಸ್ಥಾಪನೆ ಮಾಡುತ್ತಾ ಗಟ್ಟಿಗೊಳಿಸುವುದು. ರಾಮಾಯಣ ಮಹಾಭಾರತದಲ್ಲಿ ಹಲವು ಕಡೆ ಪತ್ರಗಳ ಮೂಲಕ ಸಂದೇಶ ಕಳಿಸಿದ ಪ್ರಸ್ತಾಪವಿದೆ. ರಾಜಕುವರಿಯರ ಸ್ವಯಂವರದ ಸಂದೇಶವನ್ನು ದೂತರ ಮೂಲಕ ಪತ್ರಗಳಲ್ಲಿ ಕಳಿಸಿ ಆಹ್ವಾನಿಸುತ್ತಿದ್ದ ಪ್ರಸಂಗಗಳು, ಅಶ್ವಮೇಧ ಯಾಗ ಆರಂಭಿಸುವ ಮುನ್ನ ಕುದುರೆಯ ಕುತ್ತಿಗೆಗೆ ಲೋಹದ ಪತ್ರದಲ್ಲಿ ಸಂದೇಶ ಮುದ್ರಿಸಿ ಕಳಿಸ್ತಾ ಇದ್ದದ್ದು, ಹೀಗೆ ಬೇಕಾದಷ್ಟು ಸಂದರ್ಭಗಳ ಕುರಿತು ನಾವು ಓದಿರ್ತೇವೆ. ಹೀಗೆ ಅನೇಕ ಸಾಕ್ಷಿಗಳನ್ನು ನೀಡುವ ಆದಿಕಾವ್ಯ ಸೇರಿದಂತೆ ಎಲ್ಲ ಕಾವ್ಯಗಳು ಒಂದರ್ಥದಲ್ಲಿ ದೀರ್ಘವಾದ ಪತ್ರಗಳೇ. ಓದುಗ ಯಾವಾಗ ಬೇಕೆಂದರೂ ತೆರೆದು ಓದಬಹುದಾದ ಈ ಅಭಿವ್ಯಕ್ತಿಗಳು ಒಂದರ್ಥದಲ್ಲಿ ನಿಜವಾದ ಪತ್ರಗಳು. ಕಾವ್ಯ, ಕತೆ, ಕಾದಂಬರಿ, ಪುಟ್ಟ ಚುಟುಕು ಕೂಡ ಪತ್ರಗಳೇ. ಅಂದರೆ ಇವೆಲ್ಲವೂ ನಿರ್ದಿಷ್ಟವಾದ ವಿಳಾಸವಿಲ್ಲದ ಪತ್ರಗಳು, ಯಾರು ಓದಬಹುದಾದ, ಯಾವಾಗಲೂ ಓದಬಹುದಾದ ಪತ್ರಗಳು. ರಾಮಾಯಣ ಮಹಾಭಾರತದಂಥ ದೀರ್ಘ ಪತ್ರಗಳನ್ನು ನಾವು ಇಂದಿಗೂ ಅಷ್ಟೇ ಕುತೂಹಲದಿಂದ ಪುಟ ತೆರೆದು ಓದುತ್ತೇವೆ, ಮತ್ತೆ ಮುಚ್ಚಿಡುತ್ತೇವೆ, ಮತ್ತೆ ತೆರೆದು ಓದುತ್ತೇವೆ. ಇವು ಮತ್ತೆ ಮತ್ತೆ ಓದುವಂತ ಅಮರ ಪತ್ರಗಳು. ಪತ್ರದ ಬಗ್ಗೆ ಮಾತಾಡ್ತಿದ್ದಂತೆ ಮಹಾಭಾರತದ ಇನ್ನೊಂದು ಉಪಕತೆ ಚಂದ್ರಹಾಸನ ಪ್ರಸಂಗವು ಜ್ಞಾಪಕಕ್ಕೆ ಬಂತು ನೋಡಿ. ಕುಂತಲದ ರಾಜಕುಮಾರನಂತೆ ಈ ಚಂದ್ರಹಾಸ. ಬಾಲ್ಯದಲ್ಲಿಯೇ ತಂದೆ ತಾಯಿ ಇಬ್ಬರನ್ನು ಕಳಕೊಂಡ ಚಂದ್ರಹಾಸನ ಮೇಲೆ ಮಂತ್ರಿ ದುಷ್ಟ ಬುದ್ಧಿಯ ಕೆಂಗಣ್ಣು ಬೀಳುತ್ತದೆ. ಅದನ್ನರಿತ ರಾಜ ಮನೆತನದ ನಿಷ್ಠಾವಂತ ಸೇವಕಿಯೊಬ್ಬಳು ರಾಜಪುತ್ರನನ್ನು ಕರೆದುಕೊಂಡು ರಾಜ್ಯವನ್ನೇ ಬಿಟ್ಟು ಹೊರಡುತ್ತಾಳೆ. ದೊಡ್ಡವನಾದ ಚಂದ್ರಹಾಸನ ಗುರುತನ್ನ ಪತ್ತೆ ಹಚ್ಚಿದ ದುಷ್ಟಬುದ್ಧಿ ಮತ್ತೊಮ್ಮೆ ಚಂದ್ರಹಾಸನನ್ನು ಕೊಲ್ಲಿಸಲು ಮಗ ಮದನನಿಗೆ ಈ ಪತ್ರವನ್ನು ತಂದವನಿಗೆ ವಿಷವನ್ನು ಕೊಡು ಎಂದು ಸೂಚ್ಯವಾಗಿ ಪತ್ರದಲ್ಲಿ ಬರೆಯುತ್ತಾನಂತೆ. ಆದ್ರೆ ಅಷ್ಟರಲ್ಲೇ ಚಂದ್ರಹಾಸನನ್ನು ಕಂಡು ಅವನಿಗೆ ಒಲಿದಿದ್ದ ದುಷ್ಟಬುದ್ಧಿಯ ಪುತ್ರಿ ವಿಷಯ ಎನ್ನುವವಳು ಚಂದ್ರಹಾಸನಿಂದ ಆ ಪತ್ರವನ್ನು ಪಡೆದು ಅದನ್ನು ವಿಷಯೆಯನ್ನು ಕೊಡು ಅಂದಂತೆ ಅಕ್ಷರ ಬದಲಾಯಿಸಿದ್ದಳಂತೆ. ಅದನ್ನು ಓದಿದ ಮದನ ತನ್ನ ತಂಗಿ ವಿಷಯೆಯನ್ನು ಚಂದ್ರಹಾಸನಿಗೆ ಕೊಟ್ಟು ಮದುವೆ ಮಾಡಿದನಂತೆ. ಪತ್ರವೊಂದು ವಿಷಯೆಯ ಪ್ರೇಮಕ್ಕೆ ಹೀಗೆ ಒದಗಿತು, ಅಲ್ಲದೆ ಚಂದ್ರಹಾಸನ ಜೀವವನ್ನು ಉಳಿಸಿತು. ಇಷ್ಟೆಲ್ಲ ಮಹಾಭಾರತ ರಾಮಾಯಣದ ಕತೆ ಹೇಳಿದ ಮೇಲೆ ಪ್ರೇಮಕ್ಕೆ, ಸ್ನೇಹಕ್ಕೆ, ಭಕ್ತಿಗೆ, ಬದುಕಿಗೆ ಆಧಾರವಾಗಿರುವ ಕೃಷ್ಣನ ಕತೆ ಹೇಳದಿದ್ದರೆ ಇಡೀ ಕಥೆಯೇ ಅಪೂರ್ಣವೆನಿಸುತ್ತದೆ. ಪರಮಪುರುಷ ಶ್ರೀಕೃಷ್ಣನನ್ನು ಪ್ರೀತಿಸುತ್ತಿದ್ದ ರುಕ್ಮಿಣಿ ತನ್ನನ್ನು ತನ್ನಣ್ಣ ಬೇರೆಯವರಿಗೆ ವಿವಾಹ ಮಾಡಿಕೊಡಲಿದ್ದಾನೆ, ಒಡನೆಯೇ ನೀ ಬಂದು ಕರೆದೊಯ್ಯು ಎಂದು ಸಂದೇಶವನ್ನು ಪತ್ರದಲ್ಲಿ ಕಳುಹಿಸಿದಾಗ ಅಂತೆಯೇ ಕೃಷ್ಣ ಏಕಾಂಗಿಯಾಗಿ ಬಂದು ರುಕ್ಮಿಣಿಯನ್ನು ಹೊತ್ತೊಯ್ದು ಮದುವೆಯಾಗಿದ್ದು ಅದೊಂದು ದೊಡ್ಡ ಪತ್ರವೇ. ಹದಿನೈದನೇ ಶತಮಾನದಲ್ಲಿ ಭಕ್ತಿಯನ್ನೇ ಉಸಿರಾಗಿಸಿ ಬದುಕಿ ಹೋದ ಪುರಂದರದಾಸರ ಒಂದು ಕೀರ್ತನೆ ಇದೆ, ಕಾಗದ ಬಂದಿದೆ ನಮ್ಮ ಕಮಲನಾಭನದು ಎಂದು. ಕಾಗದ ಬಂದಿದೆ ನಮ್ಮ ಕಮಲನಾಭನದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರೋ, ಕಾಮಕ್ರೋಧವ ಬಿಡಿರೆಂಬ ಕಾಗದ ಬಂದಿದೆ, ನೇಮ ನಿಷ್ಠೆಯೊಳಿರಿ ಎಂಬೋ ಕಾಗದ ಬಂದಿದೆ ಎನ್ನುತ್ತಾ ಪುರಂದರದಾಸರು ಈ ಕೀರ್ತನೆಯಲ್ಲಿ ಅಂಚೆಯವನ ಕೆಲಸ ಮಾಡ್ತಾರೆ. ನವಕೋಟಿ ನಾರಾಯಣನಾಗಿದ್ದ ಮನುಷ್ಯನೊಬ್ಬ ತನ್ನಲ್ಲಿ ಬೇಡಲು ಬಂದ ಯಾಚಕನಿಗೆ ನಾಲ್ಕಾಣೆ ಕೊಟ್ಟು ಕಳಚಿಕೊಂಡಿದ್ದರೆ ಬದುಕಿನುದ್ದಕ್ಕೂ ಕೋಟಿಗಳನ್ನೇ ಎಣಿಸಿಕೊಂಡು ಇರುತ್ತಿದ್ದರೇನು. ಅವರಿಗೂ ಈ ಕಮಲನಾಭ ಎಚ್ಚರಿಕೆಯ ಪತ್ರವನ್ನ ಹೆಂಡತಿಯ ಮೂಲಕ ಕಳಿಸಿದ್ದ. ಮತ್ತವರು ಆ ಪತ್ರವನ್ನ ಓದಿ ಎಚ್ಚರವೂ ಆದರು. ಮನೆ ಮಠ ಬಿಟ್ಟು ಹೀಗೆ ಕಮಲನಾಭನ ಕಾಗದ ಹಂಚಲ ಹೊರಟರು. ಅದಕ್ಕಾಗಿ ಅವರು ಅಷ್ಟು ಉದ್ವೇಗದಿಂದ, ನೋಡಿ ನೋಡಿ ಪತ್ರ ಬಂದಿದೆ ನಿಮ್ಗೆಲ್ಲ, ಈ ಪತ್ರ ಅಂತಿಂತವರು ಕಳಿಸಿದ್ದಲ್ಲ, ಇದು ಕಮಲನಾಭ ಕಳಿಸಿದ ಪತ್ರ ಎನ್ನುತ್ತಾ ಕೇರಿ ಕೇರಿಗಳಲ್ಲಿ ಪತ್ರ ಹಂಚಲು ಹೊರಟವರು. ಪುರಂದರದಾಸರು ಮುಂದಿನ ಚರಣದಲ್ಲಿ ಗೆಜ್ಜೆ ಕಾಲಿಗೆ ಕಟ್ಟಿರೆಂಬೋ ಕಾಗದ ಬಂದಿದೆ, ಹೆಜ್ಜೆ ಹೆಜ್ಜೆಗೆ ಹರಿಯನಿರೆಂಬೋ ಕಾಗದ ಬಂದಿದೆ, ಲಜ್ಜೆ ಬಿಟ್ಟು ಕುಣೀರಿ ಎಂಬೋ ಕಾಗದ ಬಂದಿದೆ, ನಮ್ಮ ಪುರಂದರ ವಿಠಲ ತಾನೇ ಬರೆದ ಕಾಗದ ಬಂದಿದೆ ಎನ್ನುತ್ತಾ ಲಜ್ಜೆ ಬಿಟ್ಟು ಕುಣಿಯಿರಿ ಎನ್ನುತ್ತಾರೆ. ಎಂದರೆ ನಮ್ಮೊಳಗೆ ಗಟ್ಟಿಯಾಗಿ ನೆಲೆಸಿರುವ, ನಮ್ಮನ್ನಾಳುವ, ಶುಷ್ಕ ಎನಿಸುವ, ನಿಂತ ನೀರಿನಂತೆ ಹೊಲಸಾಗಿರುವ ಆಚಾರ ವಿಚಾರಗಳ ಸಂಕೊಲೆಗಳನ್ನ ಕಳಚಿಕೊಂಡು ಮುಕ್ತರಾಗಿ ಬದುಕಿ ಎಂದಂತಿದೆ. ಕುಣೀರಿ ಎನ್ನುವುದು ಇಲ್ಲಿ ಬಾಯಿಯ ನರ್ತನವಷ್ಟೇ ಅಲ್ಲ, ಕುಣಿತ ಒಂದು ನಿರಾಳ ಮನಸ್ಸಿನ ಅಭಿವ್ಯಕ್ತಿ. ಮನದ ಸಂಕೋಲೆಗಳಿಂದ ಮುಕ್ತರಾಗುವುದು, ಹಗುರಾಗುವುದು. ಹಗುರಾದರಷ್ಟೇ ಯಾರೂ ನೋಡುತ್ತಿಲ್ಲ ಎನ್ನುವಂತೆ ಸ್ವಚ್ಛಂದವಾಗಿ ನರ್ತಿಸಲು ಸಾಧ್ಯವಾಗುವುದು. ಹೀಗೆ ಕಮಲನಾಭನ ಕಾಗದ ತಂದ ಪುರಂದರದಾಸರಿಗೆ ನಮ್ಮ ಕಾಲದ ಕವಿ, ಭಾಷಾ ವಿಜ್ಞಾನಿಯಾಗಿದ್ದ ದಿವಂಗತ ಕೆ ವಿ ತಿರುಮಲೇಶರು ಪುರಂದರದಾಸರಿಗೊಂದು ಪತ್ರ ಎನ್ನುವ ಲೇಖನ ಬರೆದಿದ್ರು. ಹೇಗೆ ಪತ್ರದ ಸಂಸ್ಕೃತಿ ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬಂದಿದೆ ನೋಡಿ. ತಿರುಮಲೇಶರು ಅದರಲ್ಲಿ ಪುರಂದರದಾಸರನ್ನು ಹರಿದಾಸರೆಂದಾಗಲಿ, ಭಕ್ತಿ ಪಂಥದ ಒಬ್ಬ ವ್ಯಕ್ತಿಯೆಂದಾಗಲಿ ಸೀಮಿತ ಚೌಕಟ್ಟಿನಲ್ಲಿ ನೋಡದೆ ಕವಿಯಾಗಿ ಕಾಣುತ್ತಾರೆ. ಅವರ ಮಾತುಗಳನ್ನೇ ನೆನಪಿಸುವುದಾದ್ರೆ, ನನ್ನಂಥವರ ಮಟ್ಟಿಗೆ ನೀವು ಮೊದಲು ಕವಿ, ನಂತರವಷ್ಟೇ ದೈವಭಕ್ತ. ನಿಮ್ಮ ಕೃತಿಗಳಲ್ಲಿ ನಾವು ಕಾಣುವುದು ಕೇವಲ ಭಕ್ತಿಯ ಅಮೂರ್ತತೆಯನ್ನಲ್ಲ, ಬದಲಿಗೆ ಮೂರ್ತ ರೂಪದಲ್ಲಿ ದಿಮಿಗುಟ್ಟುವ ಜನಜೀವನ ಎಂದು ತಮ್ಮ ಪತ್ರದಲ್ಲಿ ಹೇಳುತ್ತಾ ಪುರಂದರದಾಸರ ಅತಿ ಸಮರ್ಥವಾದ ಹೊಸದಾದ ವ್ಯಕ್ತಿತ್ವವನ್ನ ಮುಂದಿಟ್ಟಿದ್ದಾರೆ. ನಿಜ, ದೊಡ್ಡ ವ್ಯಕ್ತಿತ್ವದ ಅಭಿವ್ಯಕ್ತಿಯನ್ನು ಅರ್ಥೈಸಲು ಅಷ್ಟೇ ಹಿರಿದಾದ ಮಾನಸಿಕತೆಯೂ ಅಗತ್ಯ. ಪುರಂದರದಾಸರನ್ನು ಕೇವಲ ಸಂಗೀತ ಪಿತಾಮಹನೆಂದಾಗಲಿ, ಹರಿದಾಸ ಪಂಥದ ಹರಿದಾಸರಾಗಲಿ ಅಷ್ಟೇ ಚೌಕಟ್ಟಿನಲ್ಲಿ ಇಟ್ಟು ನೋಡುವುದು ನೋಡುಗನ ಕಣ್ಣಿನ ಮಿತಿಯಷ್ಟೇ ಹೊರತು ಪುರಂದರದಾಸ ಎನ್ನುವ ಸಾಧನ ಮಾರ್ಗಿಯದ್ದಲ್ಲ ಎಂದು ತಿರುಮಲೇಶರು ಈ ಪತ್ರದಲ್ಲಿ ಸ್ಪಷ್ಟ ಮಾಡುತ್ತಾರೆ. ಹೀಗೆ ಪುರಾಣ, ಕಾವ್ಯ, ನಡುಗನ್ನಡ ಕಾಲದ ಸಾಹಿತ್ಯವನ್ನು ನೋಡುವಾಗ ಎಲ್ಲ ಕಾಲದಲ್ಲಿಯೂ ಪತ್ರಗಳು ಮನುಷ್ಯ ಮನುಷ್ಯನ ನಡುವೆ ಸೇತುವೆಯಾಗಿತ್ತು ಎಂದು ತಿಳಿದು ಬರುತ್ತದೆ.
ನಮ್ಮೆಲ್ಲರ ಬಾಲ್ಯದ ನೆನಪಿನ ಸಂಚಿಯಲ್ಲೂ ಪತ್ರಗಳು ಭದ್ರವಾಗಿವೆ. ದೂರದ ದೆಹಲಿಯಲ್ಲಿ ವಾಸವಿದ್ದ ಚಿಕ್ಕಮ್ಮ ಅಮ್ಮನಿಗೆ ಇನ್ಲ್ಯಾಂಡ್ ಲೆಟರ್ ಎನ್ನುವ ತಿಳಿ ನೀಲಿ ಬಣ್ಣದ ಮೂರು ಕಡೆಗಳಲ್ಲಿ ಮಡಿಸಿ ಮುಚ್ಚುವ ಪತ್ರದ ಮೂಲಕ ಸಂಪರ್ಕದಲ್ಲಿ ಇರುತ್ತಿದ್ದರು. ಮೊದಲ ಪುಟದ ಕಾಲು ಭಾಗದಲ್ಲಿ ಚಿಕ್ಕಪ್ಪ ಪುಟ್ಟದಾಗಿ ಪರಸ್ಪರರ ಕುಶಲದ ಬಗ್ಗೆ ಬರೆದು ಅಲ್ಲಿಂದ ಮುಂದೆ ಉಳಿದ ಮುಕ್ಕಾಲು ಭಾಗದಲ್ಲಿ ಚಿಕ್ಕಮ್ಮ ಬರೀತಾ ಇದ್ರು. ಪತ್ರದ ಮೇಲ್ಭಾಗದಲ್ಲಿ ಶ್ರೀ ಎನ್ನುವ ಚಿಹ್ನೆಯನ್ನು ತಪ್ಪದೆ ಬರೆಯುತ್ತಿದ್ದರು. ಮರಾಠಿ ಮನೆ ಮಾತಿನ ನಮಗೆ ಚಿಕ್ಕಮ್ಮ ಕನ್ನಡದಲ್ಲಿ ಬರೆಯುತ್ತಿದ್ದ ಪತ್ರ ಓದುವಾಗ ಏನೋ ಹೊಸ ವಿಚಾರವನ್ನೇ ಓದುವಂತೆ ಆಗ್ತಾ ಇತ್ತು. ಆದರೆ ಕೆಲವು ಮುಖ್ಯ ವಿಚಾರಗಳನ್ನು ಮರಾಠಿಯ ಶಬ್ದಗಳಲ್ಲೇ ಕನ್ನಡ ಅಕ್ಷರಗಳಲ್ಲಿ ಬರೀತಾ ಇದ್ರು. ನಾವು ಮಕ್ಕಳು ಚಿಕ್ಕಪ್ಪ ಪ್ರತಿ ಸಾರಿ ತಪ್ಪದೆ ಬರೆಯುತ್ತಿದ್ದ ಉಭಯ ಕುಶಲೋಪರಿ ಸಾಂಪ್ರತ ಸಾಲನ್ನು ಗಟ್ಟಿ ಓದಿ ನಕ್ಕು ಅಮ್ಮನಿಗೆ ಪತ್ರವನ್ನ ರವಾನಿಸ್ತಾ ಇದ್ವಿ. ನನ್ನಲ್ಲಿ ಕುತೂಹಲ ಮೂಡಿಸುತ್ತಿದ್ದ ಪತ್ರಗಳೆಂದರೆ ಆಗ ದುಬೈನಿಂದ ಮಾವ ಬರೆಯುತ್ತಿದ್ದ ಕಾಗದಗಳದು. ಒಂದೊಂದು ಸಾರಿ ಒಂದೊಂದು ಬಣ್ಣದ ಹಾಳೆಗಳಲ್ಲಿ ಮುತ್ತಿನಂಥ ಕೈ ಬರಹದಿಂದ ಮಾವ ಪತ್ರ ಬರೆಯುತ್ತಿದ್ದುದು ಅಲ್ಲದೆ ಆ ಹಾಳೆಯ ಕೊನೆಯ ಭಾಗದಲ್ಲಿ ನನಗೆಂದೇ ಪ್ರತ್ಯೇಕವಾಗಿ ಬರೆಯುತ್ತಿದ್ದುದು ಹದಿಹರೆಯದ ಪುಟ್ಟ ಮನಸ್ಸಿಗೆ ತುಂಬಾ ಮುದ ನೀಡ್ತಾ ಇತ್ತು. ಇನ್ನು ಕಾಲೇಜು ಸಮಯದಲ್ಲಿ ಪುಳಕ ಹುಟ್ಟಿಸುತ್ತಿದ್ದ ಪತ್ರಗಳಿಗೇನು ಬರಗಾಲವಿರಲಿಲ್ಲ. ಕಾಲೇಜು ದಿನಗಳಲ್ಲಿ ದಕ್ಷಿಣ ವಲಯದ ಯುವ ಜನೋತ್ಸವದಲ್ಲಿ ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸುವಾಗ ಸ್ನೇಹ ಮೂಡಿದ್ದ ಗೆಳತಿಯೊಬ್ಬಳು ತನ್ನ ಸ್ನೇಹದ ಒಲವನ್ನ ಹೇಳಲು ಲಿಪ್ಸ್ಟಿಕ್ನಿಂದ ಬರೆದ ಮುತ್ತುಗಳನ್ನ ಪತ್ರದ ತುಂಬ ಕಳಿಸ್ತಾ ಇದ್ಲು. ಆಗ ಅದೊಂದು ಮುಗ್ಧ ಸ್ನೇಹದ ತೀವ್ರ ಭಾವವಾಗಿ ಕಂಡಿದ್ದರೆ ಈಗ ನಗು ಉಕ್ಕಿಸುತ್ತದೆ. ಹಾಗೆಯೇ ಅದೇ ಕಾಲೇಜು ದಿನಗಳಲ್ಲಿ ಚಿಗುರಿದ್ದ ಮುಗ್ಧ ಸ್ನೇಹವೊಂದು ಮರವಾಗಿ ಬೇರು ಬಿಡಲು ನೀರೆರೆದು ಬದುಕಿಸಿದ್ದು ಈ ಪತ್ರಗಳೇ. ಹೀಗೆ ಇಡೀ ಪ್ರಪಂಚದ ಹದಿಹರೆಯದ ಸ್ನೇಹ ಪ್ರೇಮಕ್ಕೆ ಪತ್ರಗಳು ಮಾಡಿದ ಉಪಕಾರ ಬಲು ದೊಡ್ಡದೇ. ಪತ್ರಗಳು ನಮ್ಮ ಬದುಕಿನ ಭಾಗವಾಗಿದ್ದು ಚಲನಚಿತ್ರಗಳಲ್ಲಿಯೂ ಕಂಡಿದೆ. ಪಂಕಜ್ ಉದಾಸ್ ಹಾಡಿದ ಚಿಠಿ ಆಯಿಯೇ ಹಾಡು ದೇಶದ ಉದ್ದಗಲಗಳಲ್ಲಿಯೂ ಮನೆ ಮಾತಾಗಿತ್ತು. ಕನ್ನಡದ ಚಲನಚಿತ್ರಗೀತೆ ನೀ ಬರೆದ ಒಲವಿನ ಓಲೆ ಸೇರಿದಂತೆ ಇನ್ನೂ ಅನೇಕ ಗೀತೆಗಳು ಪತ್ರದ ಪ್ರಸ್ತಾಪ ಮಾಡಿವೆ. ಗಾಳಿಮಾತು ಚಲನಚಿತ್ರದಲ್ಲಿ ಮುಗ್ಧ ಯುವತಿಯ ಬಾಳಿನಲ್ಲಿ ಅಸೂಯೆಯಿಂದ ಬರೆದ ಅನಾಮಿಕ ಪತ್ರವೊಂದು ಹೇಗೆ ಬಾಳನ್ನೇ ಮುಗಿಸಿತು ಅನ್ನುವುದನ್ನು ಹೇಳಿದೆ. ನಿಜ, ಪತ್ರಗಳ ಹಲವು ವಿಧಗಳು ನಮ್ಮ ಬದುಕಿನಲ್ಲಿ ಸಂವಹನ ಮಾಡುತ್ತಾ ಬದುಕನ್ನ ಸಮೃದ್ಧಗೊಳಿಸುತ್ತಿದ್ದರೆ ಅನಾಮಿಕ ಪತ್ರವೊಂದು ಅನೇಕರ ಬಾಳಿಗೆ ಮುಳ್ಳಾಗಿದ್ದೂ ಇದೆ. ಹೀಗೆ ಕಟ್ಟುವ ಕೆಡಹುವ ಎರಡೂ ಕೆಲಸ ಪತ್ರದಿಂದ ನಡೆಯುತ್ತದೆ. ಎರಡು ದಶಕಗಳ ಹಿಂದೆ ಪೆನ್ ಫ್ರೆಂಡ್ ಅನ್ನುವ ಪತ್ರ ಬರೆದು ಸ್ನೇಹ ಮಾಡಿಕೊಳ್ಳುತ್ತಿದ್ದ ವಿಧಾನವಿತ್ತು. ಇಂದಿನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೊದಲಾದ ಸಾಮಾಜಿಕ ಜಾಲತಾಣದಂತೆ ಅದು ದೇಶ ವಿದೇಶದ ಜನರೊಂದಿಗೆ ಪತ್ರದ ಮೂಲಕ ಸಂಪರ್ಕ ಸಾಧಿಸಲು ಅನುಕೂಲವಾಗಿತ್ತು. ಅನೇಕರು ಬೇರೆ ಬೇರೆ ದೇಶದ ವ್ಯಕ್ತಿಗಳೊಂದಿಗೆ ಇದರ ಮೂಲಕ ಸಂಪರ್ಕ ಪಡೆದಿದ್ದುಂಟು. ಬೇರೆ ದೇಶದ ಆಚಾರ ವಿಚಾರ, ಆಹಾರ, ಸಂಸ್ಕೃತಿಯ ಕುರಿತ ಮಾತುಕತೆಯ ಈ ಪೆನ್ ಫ್ರೆಂಡ್ ಸಂಪರ್ಕದಿಂದ ವಿನಿಮಯವಾಗ್ತಾ ಇತ್ತು. ಭಾರತದ ಪ್ರಥಮ ಪ್ರಧಾನಿ ನೆಹರು ಅವರು ಮಗಳಿಗೆ ಬರೆದ ಪತ್ರ ಆ ಹೊತ್ತಿನ ಅನೇಕ ವಿದ್ಯಮಾನಗಳಿಗೆ ಕನ್ನಡಿಯಾಗಿ ಇಂದಿಗೂ ಓದಿಗೆ ಸಿಗುತ್ತದೆ.
ಗಾಂಧೀಜಿ ಬರೆದ ಪತ್ರಗಳು, ಕುವೆಂಪು ಅವರು ತೇಜಸ್ವಿ ಅವರಿಗೆ ಬರೆದ ಪತ್ರಗಳು ಪಠ್ಯಗಳಂತೆ ನಮ್ಮನ್ನು ಓದಿಸುತ್ತಿದೆ ಅಂದರೆ ಆ ಪತ್ರಗಳ ಸಾರ ಎಷ್ಟು ಘನವಾಗಿರಬೇಕು ಅಲ್ವೇ? ಇನ್ನು ಇಪ್ಪತ್ತೊಂದನೆಯ ಶತಮಾನದ ಈ ಹೊತ್ತು, ಇದು ವಾಟ್ಸ್ಆ್ಯಪ್ನಂಥ ಅನೇಕ ಸಂಪರ್ಕ ಮಾಧ್ಯಮಗಳ ಹೊತ್ತು. ಇದರಲ್ಲಿ ಕ್ಷಣಗಳಲ್ಲಿ ಬಂದು ಸೇರುವ ಸಂದೇಶವನ್ನು ಪತ್ರದ ಆಧುನಿಕ ರೂಪವೆನ್ನಬಹುದು. ಏಕೆಂದರೆ ಇದು ಮಾಡುತ್ತಿರುವುದು ಸೇತುವೆಯ ಕೂಡಿಸುವ ಕೆಲಸ, ಅದು ಅತಿ ಶೀಘ್ರದಲ್ಲಿ. ಇದರ ಸಾಧಕ ಬಾಧಕಗಳೇನಿದ್ದರೂ ಅದು ಮನುಷ್ಯನ ನಡುವೆ ಸಂಪರ್ಕವನ್ನು ಸುಲಭವಾಗಿಸಿದೆ. ಒಟ್ಟಿನಲ್ಲಿ ಸಂಪರ್ಕಕ್ಕೆ, ಸಂವಹನಕ್ಕೆ ಮಾಧ್ಯಮವಾಗಿ ಇರುವ ಪತ್ರಗಳು ಕೇವಲ ಒಂದು ಶುಷ್ಕ ಮಾಧ್ಯಮವಾಗಿಲ್ಲ, ಅದು ಅಕ್ಷರಗಳ ಮೂಲಕ ಭಾವನೆಗಳನ್ನು ದಾಟಿಸುತ್ತಿದೆ. ಆ ಮೂಲಕ ಸಂಬಂಧಗಳನ್ನ ಮತ್ತೆ ಮತ್ತೆ ಬೆಸೆದಿರುವಂತೆ ನೋಡಿಕೊಳ್ಳುತ್ತದೆ. ತಾವಾಗಿ ಮಾತಾಡಿಸುವ ಸ್ನೇಹಿತರನ್ನ, ಬಂಧುಗಳನ್ನ ಸಾಮಾನ್ಯವಾಗಿ ನಾವೆಲ್ಲರೂ ಒಮ್ಮೊಮ್ಮೆ ಕಡೆಗಣಿಸುವುದುಂಟು. ಅದು ನಾವು ಸಂಬಂಧಗಳನ್ನ ಅರಿಯದೇ ಇರುವ ನಮ್ಮ ಮಿತಿ ಅಷ್ಟೇ. ಧಾವಂತ ಸ್ವಕೇಂದ್ರಿತ ಆಲೋಚನೆಗಳೇ ವಿಜೃಂಭಿಸುವ ಈ ಹೊತ್ತಿನಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೆ ಮಾತಾಡಿಸುವ ಸ್ನೇಹಿತರು ನಮಗಿದ್ದಾರೆ ಎಂದರೆ ನಾವು ಭಾಗ್ಯಶಾಲಿಗಳು ಎನ್ನಬೇಕು. ಒಟ್ಟಿನಲ್ಲಿ ಸಂವಹನ ಮನುಷ್ಯನ ಜೀವಂತಿಕೆಯ ಲಕ್ಷಣ ಹೇಗೋ ಹಾಗೆ ಪತ್ರಗಳು ಕೂಡ. ಅಷ್ಟೇ ಅಲ್ಲದೆ ಪತ್ರಗಳು ಆ ಹೊತ್ತಿನ ಭಾಷಿಕ ವಿವರಗಳನ್ನು ಕೂಡ ಶಾಶ್ವತವಾಗಿಸುತ್ತವೆ. ಆದ್ದರಿಂದ ಪತ್ರಗಳನ್ನ ವಿಕಾಸದ ಒಂದು ಭಾಗವಾಗಿಯೂ ನೋಡುತ್ತಾ ಮಾನವನ ಇತಿಹಾಸದ ಬಹುದೊಡ್ಡ ಭಾಗವಾಗಿಯೂ ನೋಡಬಹುದು. ಹಾಗೆ ಆಗೊಮ್ಮೆ ಈಗೊಮ್ಮೆ ಪತ್ರ ಬರೆದು ಉತ್ಸಾಹವನ್ನು ತುಂಬಿಕೊಳ್ಳಬಹುದು.
ಇದು ಪತ್ರದ ಕಥೆ. ಈ ಕುರಿತು ಇದುವರೆಗೂ ಮಾತನಾಡಿದವರು ದೀಪಾ ಫಡ್ಕೆ. ಈ.